Hello guys, welcome back to my YouTube channel. ಈ ವಿಡಿಯೋನ ನಾನು ಒಂದು ವಾರ ಆಯಿತು ಆವಾಗಲೇ ರೆಕಾರ್ಡ್ ಮಾಡಿ ಇಟ್ಕೊಂಡಿದ್ದೆ. ಯಾಕಪ್ಪ ವಿಡಿಯೋ ಅಪ್ಲೋಡ್ ಮಾಡಿದ್ದಿಲ್ಲ, ಏನಾಯಿತು ಅಂತ ಎಲ್ಲ ಮುಂದೆ ಹೇಳ್ತೀನಿ. ಈ ವಿಡಿಯೋ ಮಾಡಬೇಕಾದ್ರೆ ಫುಲ್ಲು ಖುಷಿಯಾಗಿ ಮುಂದೆ ಸ್ಟಾರ್ಟ್ ಮಾಡಿದ್ದು. ಸಾಯಂಕಾಲ ಆಗಿತ್ತು, ಅವಾಗೆಲ್ಲ ಕ್ಲೀನಾಗಿ ಕಸ ಅಂದ್ಕೊಂಡು ವ್ಲಾಗ್ ಸ್ಟಾರ್ಟ್ ಮಾಡಿದೆ ಖುಷಿ ಖುಷಿಯಾಗಿ. ಬಟ್ ಅವತ್ತು ಈ ಥರ ಆಗುತ್ತೆ ಅಂತ ನಾನು ಕನಸಲ್ಲೂ ಅಂದ್ಕೊಂಡಿರಲಿಲ್ಲ. ಏನಾಯಿತು, ಯಾಕಾಯಿತು ಅಂತ, ದೇವರು ಒಳ್ಳೆಯವ್ರಿಗೆ ಈ ಥರ ಮಾಡ್ತಾನೆ ಅಂತ ದೇವರಾಣೆ ಅಂದ್ಕೊಂಡಿದ್ದಿದ್ದಿಲ್ಲ. ಎಂತೆಂಥವ್ರೋ ಭೂಮಿ ಮೇಲಿದ್ದಾರೆ, ನಮ್ಮಂಥ ಒಂದು ಮಿಡ್ಲ್ ಕ್ಲಾಸ್ ಜನಕ್ಕೆ ಈ ಥರ ಕಷ್ಟಗಳು ಬರ್ತವೆ, ನಮಗೆ ಬರ್ತವೆ, ನಮ್ಮಂಥವ್ರಿಗೆ ಬರ್ತವೆ ಇಂಥ ಕಷ್ಟಗಳೆಲ್ಲ ಅಂತ ಅನ್ಬೋದೇನೋ. ನಾನು ವ್ಲಾಗ್ ಸ್ಟಾರ್ಟ್ ಮಾಡಿದಾಗ ಈ ವಿಡಿಯೋ ರೆಕಾರ್ಡ್ ಮಾಡಬೇಕಾದ್ರೆ ನಮ್ಮ ತಮ್ಮ ಇದ್ದಾನೆ, ವಿಡಿಯೋದಲ್ಲೂ ಬಂದು ಹೋಗಿದ್ದಾನೆ, ನೋಡ್ಬೋದು ನೀವು ಅವನ್ನ. ನೋಡಿ ಇವಾಗ ಬಂದು ಹೋಗಿದ್ದಾನೆ. ಅವನು ಇವಾಗಿಲ್ಲ, ನಾನು ಈ ವಿಡಿಯೋ ಅಪ್ಲೋಡ್ ಮಾಡುವಾಗಿಲ್ಲ ಅವನು. ಅವನಿಲ್ಲ ಅಂತ ನನಗೆ ಇವಾಗೂ ತೊಗೊಳಕ್ಕಾಗ್ತಾಯಿಲ್ಲ. ಯಾಕೆ, ಏನಾಯಿತು, ಯಾಕಿಲ್ಲ ಅಂತ ಮುಂದೆ ಹೇಳ್ತೀನಿ. ವಿಡಿಯೋ ಮಾಡಬೇಕಾದ್ರೆ ಇದ್ದಾನೆ ಅವನು. ಸೊ ಒಂದೇ ದಿನ ಜ್ವರ ಬಂದಿದ್ದು ಅವನಿಗೆ. ಒಂದೇ ದಿನದಲ್ಲೇ ಈಗಿದ್ದವ್ರು ಹಿಂಗಿರ್ತಾರೆ ಅಂತ ಅಂದ್ಕೊಳ್ಳೋಕೆ ಆಗಲ್ಲ. ಒಂದು 5 ನಿಮಿಷ 5 ನಿಮಿಷ ಇದ್ದವ್ರು ಇನ್ನು ಮುಂದೆ ಇರ್ತಾರೆ ಅಂತ ಹೇಳೋಕ್ಕಾಗಲ್ಲ. ಹಾಗೆ ಆಗೋಯ್ತು ನಮ್ಮ ಜೀವನದಲ್ಲೂ. ಏನೋ ಮನೆಗೆ ಹೊಸ, ನಾನಿವಾಗ ಪ್ರೆಗ್ನೆಂಟ್ ಆಗಿರೋದು ಎಲ್ಲರಿಗೂ ಖುಷಿನೇ. ಮನೆಗೆ ಹೊಸ ಮೆಂಬರ್ ಬರ್ತಾರೆ ಅಂತ ಆ ಖುಷಿನೂ ಸ್ವಲ್ಪ ದಿನ ಅಷ್ಟೇ ಇದ್ದಿದ್ದು. ಮುಂದೆ ಏನಾಯಿತು, ನಮ್ಮ ತಮ್ಮ ಇವಾಗಿಲ್ಲ, ಅವನಿಗೆ ಹುಷಾರಿಲ್ಲ, ಹುಷಾರಿದ್ದಿಲ್ಲ, ಜ್ವರ ಒಂದೇ ದಿನ ಬಂದು ಡೆತ್ ಆಗಿದ್ದಾನೆ. ಅವನಿಲ್ಲ ಅಂತ ಇವಾಗೂ ತೊಗೊಳಕ್ಕಾಗ್ತಾಯಿಲ್ಲ ನಮಗೆ. ಈ ರೆಕಾರ್ಡ್ ಮಾಡ್ಬೇಕಾದ್ರೆ ಫುಲ್ ಖುಷಿಯಾಗಿ ರೆಕಾರ್ಡ್ ಮಾಡಿರೋದು. ವಿಡಿಯೋ ಮಾಡಬೇಕಾದ್ರೆ ಇದ್ದ, ಇವಾಗ ವಿಡಿಯೋ ಅಪ್ಲೋಡ್ ಮಾಡಬೇಕಾದ್ರೆ ಇಲ್ಲ. ಡೈಲಿ ರುಟೀನ್ ವ್ಲಾಗೇ ಇದು. ಏನಾಯಿತು, ಯಾಕೆ ಆ ಥರ ಆಯಿತು ಅಂತ ನಮ್ಗೆ ಇವಾಗಲೂ ಗೊತ್ತಾಗಿಲ್ಲ. ಬಟ್ ಇವಾಗಿದ್ದವ್ರು ಇವಾಗ ಇರ್ತಾರೆ ಅಂತ ಹೇಳೋಕ್ಕಾಗಲ್ಲ. ಎಷ್ಟು ಖುಷಿಯಾಗಿದ್ವಿ, ಹೊಸ ಮೆಂಬರ್ ಮನೆಗೆ ಬರ್ತಾರೆ, ನಾನು ಪ್ರೆಗ್ನೆಂಟ್ ಆಗಿರೋದು ಮನೆಯೆಲ್ಲರೂ. ಬಟ್ ಆ ಖುಷಿನೂ ಸ್ವಲ್ಪ ದಿನವೇ ಇರೋ ಹಂಗೆ ಆಗೋಯ್ತು. ಅವನು ಇವಾಗಿಲ್ಲ ಅಂತ ಇವಾಗೂ ತೊಗೊಳಕ್ಕಾಗ್ತಾಯಿಲ್ಲ. ಈಗ ನಾನು ರೆಕಾರ್ಡ್ ಮಾಡಿರೋ ಮನೆ ಬಿಟ್ಟು ಇವಾಗ ಬೇರೆ ಹೊಸ ಮನೆಗೆ ಬಂದಿದ್ದೀವಿ. ಯಾಕೆ ಬಂದಿದ್ದೀವಿ ಏನು ಅಂತ ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ. ಮಧ್ಯಾಹ್ನ ಊಟ ಮಾಡಬೇಕಾದ್ರೂ ಇದ್ದ, ಸ್ಕೂಲ್ಗೆ ಹೋಗಿದ್ದ ಅವತ್ತು. ಜ್ವರ ಒಂದೇ ದಿನ ಬಂದಿದ್ದು. ಬಟ್ ಸಾಯಂಕಾಲ ಎಲ್ಲ ನಮ್ಮ ಜೊತೆ ಮಾತಾಡ್ಕೊಂಡು ಕೂತ್ಕೊಂಡಿದ್ದಾನೆ, ಸಾಯಂಕಾಲ ಎಲ್ಲ ಇದ್ದಾನೆ. ನೈಟ್ ನೈಟೇ ಒಂಥರ ಜೋರಾಗಿ ಹುಷಾರಿಲ್ದಂಗೆ ಆಗೋಗಿ ಇವಾಗಿಲ್ಲ ನಮ್ಮ ಜೊತೆ ಅವನು. ಇಲ್ಲ ಅಂತ ಇವಾಗೂ ತೊಗೊಳಕ್ಕಾಗ್ತಾಯಿಲ್ಲ. ಏನಾಯಿತು, ಯಾಕಾಯಿತು ಅಂತ ಇವಾಗೂ ನಮ್ಗೆ ಕಲ್ಪನೆನೂ ಮಾಡ್ಕೊಳಕ್ಕಾಗಲ್ಲ ಅವನಿಲ್ಲ ಅನ್ನೋದು. ಇವಾಗೂ ನಾವು ಅವನಿಲ್ಲ ಅಂತ ಅಂದ್ಕೊಂಡೇ ಇಲ್ಲ, ಇಲ್ಲೇ ನಮ್ಮ ಜೊತೆಯಲ್ಲೇ ಇದ್ದಾನೆ ಅಂತಲೇ ಅಂದ್ಕೊಂಡಿರೋದು.
ನನಗಿವಾಗ ಮಾತಾಡೋಕ್ಕೂ ಆಯ್ತಾಯಿಲ್ಲ ಅವ್ನ ನೆನೆಸ್ಕೊಂಡು. ಮಧ್ಯಾಹ್ನ ಇದನ್ನ ರಸಮ್ ರೈಸ್ ಮಾಡಿದ್ದೆ. ಶನಿವಾರ ಬೇಗ ಸ್ಕೂಲಿಂದ ಬಂದಿದ್ದ. ಡೈಲಿ ಬಂದು ಊಟ ಮಾಡೋನು, ಊಟ ಬೇಡ ಅಂದ. ಆಟೋಮೆಟಿಕ್ಲಿ ಕಫ ಏನೋ ಜಾಸ್ತಿ ಆಗಿ ಅವ್ನು ಡೆತ್ ಆಗಿರೋದು ಅಂತ ಡಾಕ್ಟ್ರ್ ಹೇಳಿದ್ದು. ಅವನಿಲ್ಲ ಅಂತ ನನಗೆ ಇವಾಗೂ ತೊಗೊಳಕ್ಕಾಗ್ತಾಯಿಲ್ಲ. ಏನಾಯಿತು, ಯಾಕಾಯಿತು ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ಫುಲ್ಲು ಡೀಟೇಲ್ಸಾಗಿ ಹೇಳ್ತೀನಿ. ಈ ವಿಡಿಯೋ ಮಾಡಿಟ್ಕೊಂಡಿದ್ದೆ ಒಂದು ವಾರ. ಈ ವಿಡಿಯೋದಲ್ಲೇ ಅವನಿದ್ದಾನೆ, ಲಾಸ್ಟ್ ವಿಡಿಯೋ ಇದೇ ಆಗೋಯ್ತು. ನನಗೆ ಇವಾಗ ಮಾತಾಡೋಕ್ಕೂ ಆಯ್ತಾಯಿಲ್ಲ, ಆ ಥರ ಆಗ್ತೈತೆ. ವಿಡಿಯೋದಲ್ಲೂ ಕಾಣಿಸ್ಕೊಂಡಿದ್ದಾನೆ ಒಂದು ಕಡೆ. ಸ್ಕೂಲ್ಗೆ ಹೋಗಿ ಬಂದಿದ್ದ ಅವನು. ಮಧ್ಯಾಹ್ನ ಊಟ ಸಮೇತ ಮಾಡಲಿಲ್ಲ. ಹಂಗೆ ನೈಟ್ ಹೊತ್ತು ಹಾಸ್ಪಿಟಲ್ ಕರ್ಕೊಂಡೋದ್ರು. ಹಾಸ್ಪಿಟಲ್ ಹೋಗಿ ಒಂದು ಸ್ವಲ್ಪ ಹೊತ್ತಿಗೆ ಆ ಥರ ಆಗಿರೋದು, ಅವನಿಲ್ಲ ಅಂತ ಗೊತ್ತಾಗಿದ್ದು. ಬಟ್ ನಮಗೆ ಗೊತ್ತಾಗಿದ್ದು ಬೆಳಗ್ಗೆ ಗೊತ್ತಾಗಿದ್ದು ಅವನಿಲ್ಲ ಅಂತ. ನಮ್ಮಪ್ಪ ಸತ್ತು ಇನ್ನೂ 3 ವರ್ಷ ಕೂಡ ಆಗಿಲ್ಲ ಅವ್ರು ಸತ್ತಿರೋದು. ಇವಾಗ ಇವಾಗ ಸ್ವಲ್ಪ ಮರಿತಾ ಇದ್ವಿ ಅಷ್ಟೇ. ಬಟ್ ಒಂದ್ರ ಮೇಲೆ ಒಂದು, ಒಂದ್ರ ಮೇಲೆ ಒಂದು ಕಷ್ಟ ಕೊಡ್ತಿದ್ದಾನೆ ದೇವರು. ಅನುಭವಿಸ್ಬೇಕು, ಏನೂ ಮಾಡೋಕ್ಕಾಗಲ್ಲ. ಅವನಿಲ್ಲ ಅಂತ ನಮಗೆ ಇವಾಗೂ ಅನ್ನಿಸ್ತಾ ಇಲ್ಲ, ಇದ್ದಾನೆ ಅಂತ ಅಂದ್ಕೊಂಡೇ ಇರೋದು ನಾವಿವಾಗ. ಜೀವನ ಯಾವ ಕಡೆ ಯಾವಾಗ ಟರ್ನ್ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಬಟ್ ನಮ್ಮ ಜೀವನ ಇವಾಗ ಹೋಗ್ತಾ ಇದೆ. ಇವಾಗ ನಮ್ಮ ಅಣ್ಣ ಒಬ್ಬನೇ ಇರೋದು. ಅವನಿಗೂ ಬೇಜಾರಾಗಬಾರ್ದು ಅಂತ ನಾವು ಅವನ ಮುಂದೆ ನಾವು ನಕ್ಕೊತ ಇರ್ತೀವಿ, ನಮಗೆ ಬೇಜಾರಾಗಬಾರ್ದು ಅಂತ ಅವ್ನು ನಕ್ಕೊತ ಇರ್ತಾನೆ, ಇಷ್ಟೇ. ಇವಾಗ ನೆಕ್ಸ್ಟು ಇವಾಗ ಖುಷಿ ಇರೋದಂದರೆ ನಮ್ಮ ಪಾಪು ಬರಬೇಕಷ್ಟೇ. ಆ ಪಾಪು ಬಂದರೆ ಖುಷಿಯಾಗಿರ್ತಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ. ನೋಡೋಣ ಮುಂದೆ ಏನಾಗುತ್ತೆ ಅಂತ. ನನಗಿವಾಗ 8 ಮಂತ್ ನಡೀತಾ ಇದೆ, ಇನ್ನೊಂದು ವಾರ 9th ಮಂತಿಗೆ ಸ್ಟಾರ್ಟ್ ಆಗೋಕ್ಕೆ. ಈ ವ್ಲಾಗ್ ಅಪ್ಲೋಡ್ ಮಾಡೋದು ಬೇಡವಾ ಅಂತ ಫುಲ್ ಯೋಚನೆ ಆಗಿತ್ತು. ಬಟ್ ಈ ವಿಡಿಯೋಯಿಂದನಾದರೂ ನಾನು ಒಂದು ಸ್ವಲ್ಪ ಮರಿಬೋದು ಅವನ್ನ ಅಂತ ಮತ್ತೆ ವಿಡಿಯೋ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಒಂದು 50 ಡೇಸ್ ಆಯಿತು ನಾನು ವಿಡಿಯೋ ಅಪ್ಲೋಡ್ ಮಾಡ್ದಂಗೆ ಇದ್ದಿದ್ದು. ಏನಾದರೂ ಒಂದು ಮಾಡಬೇಕಂದ್ರೆ ದೇವರು ನಮ್ಮಂಥ ಮಿಡ್ಲ್ ಕ್ಲಾಸ್ ಜನಕ್ಕೆ ಒಂದ್ರ ಮೇಲೆ ಒಂದು ಕಷ್ಟ ಕೊಡ್ತಾನೆ, ಅನುಭವಿಸ್ಬೇಕಷ್ಟೇ, ಏನೂ ಮಾಡೋಕ್ಕಾಗಲ್ಲ. ಹಿಂಗಿದ್ದೋನು ಹಿಂಗಿಲ್ಲ ಅಂದರೆ ಊಹಿಸ್ಕೊಳ್ಳೋಕ್ಕೂ ಆಗಲ್ಲ ಅವನಿಲ್ಲ ಅಂತ. ಬಟ್ ಏನೂ ಮಾಡೋಕ್ಕಾಗಲ್ಲ, ಹೆಂಗೆ ಬರುತ್ತೋ ಹಂಗೆ ಜೀವನ ಹೋಗ್ತಾ ಇರಬೇಕಷ್ಟೇ. ನಾವು ಅದೇ ಥರನೇ ಹೋಗ್ತಾ ಇದ್ದೀವಿ. ನಮ್ಮಮ್ಮಗೆ ಬೇಜಾರಾಗಬಾರ್ದು ಅಂತ ನಾವು ನಕ್ಕೊತ ಇದ್ದೀವಿ, ನಮ್ಮಮ್ಮ ನಮಗೆ ಬೇಜಾರಾಗಬಾರ್ದು ಅಂತ ಅವರು ಖುಷಿಯಾಗೇ ಇದ್ದಾರೆ. ನಾವು ಅವ್ರಿಗೆ ತೋರಿಸ್ಕೊಳಲ್ಲ, ಅವ್ರು ನಮಗೆ ತೋರಿಸ್ಕೊಳಲ್ಲ, ಅಷ್ಟೇ ಡಿಫ್ರೆಂಟು. ಇವಾಗ ನಮ್ಮ ತಮ್ಮ ಡೆತ್ತಾಗಿ 50 ಡೇಸ್ ಆಯ್ತು ಅಷ್ಟೇ. 15 ದಿನದಲ್ಲಿ ಹೆಂಗಾಗಿದೆ ಏನಾಗಿದೆ ಅಂತ ನಮ್ಮ ಫ್ಯಾಮಿಲಿಗೆ ಅಷ್ಟೇ ಗೊತ್ತು, ಎಷ್ಟು ಮಿಸ್ ಮಾಡ್ಕೊತಿದ್ದೀವಿ ಅವನ್ನ ಅಂತ. ಬಟ್ ಅವನಿಲ್ಲ ಅಂತ ನಮ್ಗೆ ಇವಾಗೂ ತೊಗೊಳಕ್ಕಾಗಿಲ್ಲ, ತೊಗೊಳೋದು ಇಲ್ಲ. ಅವನಿಲ್ಲೇ ನಮ್ಮ ಜೊತೆನೇ ಇದ್ದಾನೆ ಅಂತ ನಮ್ಗೆ ಅನಿಸುತ್ತೆ.
ಇನ್ನು 5 ನಿಮಿಷ ಇದ್ದವ್ರು ಹಿಂಗಿರ್ತಾರೆ ಅಂತ ಹೇಳೋಕ್ಕಾಗಲ್ಲ. ನನಗಂತೂ ಈ ನಮ್ಮ ತಮ್ಮನ ನೋಡೇ ನಮಗೆ ಫುಲ್ ಫಿಕ್ಸ್ ಆಗೋಯ್ತು, ಜೀವನ ಇರೋದೊಂದೇ, 5 ನಿಮಿಷ ಇದ್ದರೂ ಖುಷಿ ಖುಷಿಯಾಗಿ ಬದುಕಿಬಿಡ್ಬೇಕು ಅಂತ. ಇಷ್ಟೇ ಇವತ್ತಿನ ವ್ಲಾಗ್. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್.